ಎಲ್ರಿಗೂ ನಮಸ್ತೆ, ಎಲ್ರಿಗೂ ನಮಸ್ತೆ. ಈಗ ಫಸ್ಟ್ ಶೋ ಮುಗ್ದಿದೆ. ಎಲ್ಲರೂ ಇಷ್ಟಪಟ್ಟು ನಮ್ಮ ಮೂವಿ ನೋಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕನ್ನಡ ಜನತೆ ತುಂಬಾ ಚೆನ್ನಾಗಿ ನಿಮ್ ಕಡೆಯಿಂದ ಸಪೋರ್ಟ್ ಬರಬೇಕು ಅಂತ ಕೇಳ್ಕೊಂತೀನಿ. Thank you, thank you sir.
S, cinema ಅದ್ಭುತವಾಗಿ ಮೂಡಿ ಬಂದಿದೆ. ನನಗೆ ಖುಷಿ ಆಯ್ತು ಫಸ್ಟ್ ಟೈಮ್ ನೋಡಿದ್ದು. ಪರ್ಫಾರ್ಮೆನ್ಸ್ ನಮ್ಮ ಹೀರೋದ ಜೊತೆಗೆ ನಾನು ಮಾಡಿರೋದು. ನೀವೆಲ್ಲ ನೋಡಿರ್ತೀರಾ, ಹೇಗನ್ನಿಸ್ತು ಅಂತ ನೀವ್ ಹೇಳ್ಬೇಕಿನ್ಮೇಲೆ. ಹೊಸಬ್ರನ್ನ ಕೈ ಬಿಡ್ಬೇಡಿ, ಒಳ್ಳೆ ಕ್ವಾಲಿಟಿ ಸಿನಿಮಾ ಕೊಟ್ಟಿದ್ದೀವಿ. ಆದಷ್ಟು ನಮ್ ಕೈಲಾಗಿದ್ದ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ, ಪ್ರಯತ್ನ ಪಟ್ಟಿದ್ದೀವಿ. ಒಳ್ಳೆ ಸಾಂಗ್ಸ್ ಇದೆ. ದಯವಿಟ್ಟು ಬಂದು ಎಲ್ಲ ಚಿತ್ರಮಂದಿರಗಳಲ್ಲಿ ಸಿನಿಮಾನ
ಸಿನಿಮಾನ ನೋಡಿ ಅಂತ.
ಆಡಿಯನ್ಸ್ ಜೊತೆ ನೋಡಿ ಹೇಗನ್ಸ್ತು?
ಸಖತ್ ಖುಷಿ ಆಯ್ತು. ಫಸ್ಟ್ ನನ್ ಸೀನ್ ಬಂದಾಗ ನಾನು ಅತ್ತಿದ್ದೀನಿ. ಒಂದಷ್ಟು ನನಗೂ ಪರ್ಸನಲ್ ಕನೆಕ್ಟ್ ಆಯ್ತು. ಸೊ ರಿಯಲಿ ಈ ತರ ನನ್ಗೆ ಆಗ್ಬೇಕಾಗಿತ್ತು, ಒಂದು ಈ ದಿನ ಬರ್ಬೇಕಾಗಿತ್ತು, ಆ ದಿನ ಬಂದಿದೆ. ಇವ್ರಿಗೂ ಬಂದಿದೆ, ಹೊಸದಾಗಿ ಹೀರೋ ಬಂದಿದ್ದಾರೆ. ಸೊ ಕನ್ನಡ ಇಂಡಸ್ಟ್ರಿ ದಯವಿಟ್ಟು ನಮ್ಮನ್ನೆಲ್ಲ ಸ್ವಾಗತ ಮಾಡಿ ಅಂತ ಕೇಳ್ಕೊಂತೀನಿ. Thank you. Expect ಮಾಡ್ಬೋದು. ಸೊ ನೋಡ್ಬೋದು ಲಾಸ್ಟ್.
ನೋಡ್ಬೋದು, ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರೆ,
ಸೊ ರೈಡ್ 2 ಬರುತ್ತೆ ಆಕ್ಚುಲಿ.
ಹೌದು.
ನಮಸ್ಕಾರ. ಸೊ ಇವಾಗ ಮೂವಿ ರಿಲೀಸ್ ಆಗಿದೆ. ಸೊ ಎಲ್ರಿಗೂ ಒಂದು ಆಕ್ಚುಲಿ ಒಂದು ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಸೊ thank you. ಇನ್ಮೇಲೂ ನೀವು ನಮಗೆ ಸಪೋರ್ಟ್ ಮಾಡಬೇಕು. ಸೊ ನಮ್ಮಂತ ಹೊಸ ಆಕ್ಟರ್ಸ್ಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ನಾನು ಅನ್ಕೊಂತಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ, ಎಲ್ಲ ಕನ್ನಡ ಜನರು ಬಂದು ನಮ್ಮ ಸಿನಿಮಾ ನೋಡಿ ಖುಷಿ ಪಟ್ಟು ಮತ್ತೆ ನಿಮ್ ರೆಸ್ಪಾನ್ಸ್ ಆದಷ್ಟು ಬೇಗ ಹೇಳಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ಕೊತಾ ಇದ್ದೀನಿ. Thank you, thank you.